Hi fam, welcome back to my YouTube channel. ಇವತ್ತು ನಾವು ಶಿಂಷಾಮುದ್ರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ರಿಲೇಟಿವ್ ದೇವ್ರು ಮಾಡ್ತಾಯಿದ್ರು, ಅದಕ್ಕೆ ನಾನು ಸ್ಯಾರಿ ಹಾಕೊಂಡಿದ್ದೀನಿ ಇವತ್ತು. ಆ್ಯಂಡ್ ಎಲ್ಲ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂದರೆ ನಾನು, ಅಮ್ಮ, ಅಪ್ಪ, ಯದುವೀರ್, ಉವಿಷ್ಕಾ, ಅಣ್ಣ, ಕಾರ್ತಿ ಆ್ಯಂಡ್ ಐಶು, ಇಷ್ಟು ಜನ ಹೋಗ್ತಾ ಇದ್ದೀವಿ.
ಯದುದು ಹೂವಿಷ್ಕನ್ನು ರೆಡಿ ಮಾಡಿದ್ವಿ. ಯದುನು ಹೂವಿಷ್ಕನು ನಿಲ್ಲಿಸ್ಬಿಟ್ಟು ಒಂದು ಫೋಟೋ ತೊಗೊಳ್ಳೋಣ, ಇಬ್ಬರು ಒಂದೇ ಥರ ಬಟ್ಟೆ ಹಾಕ್ಕೊಂಡಿದ್ದಾರೆ ಅಂತ ನಿಂತ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಅವರು ಅವ್ರದ್ದೇ ಆಟ. ಒಂದು ನಿಮಿಷನೂ ನಿಂತ್ಕೋತಾ ಇರಲಿಲ್ಲ, ಕುತ್ಕೊಳ್ಳೋದು, ಅರ್ಚೋದು ಆ ಥರನೇ ಮಾಡ್ತಾಯಿದ್ರು.
ತೆಗಿಲ್ಲ ನೀಟಾಗಿ ಒಂದು ಇರವ.
ಅಪ್ಪಂಗೆ ಫೋಟೋ ತೆಗಿಬೇಕಂತೆ.
ಅದು.
ಅಪ್ಪ ಫೋಟೋ ತೆಗೆಸ್ಕೋಬೇಕಂತ ಅವ್ನು ಎತ್ಕೊಂಡ್ರು, ಅವ್ನ ಫೋಟೋನೇ ತೆಗೆಸ್ಕೊಳ್ಳಲ್ಲ, ಬರೀ ಆಟನೇ ಆಗುತ್ತೆ. ತುಂಬ ಚೇಷ್ಟೆ ಆಗಿಬಿಟ್ಟಿದೆ. ಅಲ್ಲಿಂದ ಬಂದ್ವಿ. ಕಾರ್ಗೆ ಸ್ವಲ್ಪ ಏರ್ ಓಡಿಸ್ಬೇಕಿತ್ತು. ಅದು ಓಡಿಸ್ಬೇಕಿದ್ರೆ ಅಲ್ಲೇ ಬೀಡ ಇತ್ತು. ನನಗೆ ಬೀಡ ಅಂದರೆ ಇಷ್ಟ, ಅದಕ್ಕೆ ಬೀಡ ತಗೊಂಡೆ ಒಂದು. ಹಾಗೆ ಕಾರ್ಗೆ ಏರ್ ಚೆಕ್ ಮಾಡಿಸ್ಕೊಂಡು ನಾವೆಲ್ಲ ಹೊರಟ್ವಿ. ಫಸ್ಟು ನಾವು ಶಿಂಷಾಮುದ್ರ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆನೇ ಭರಚುಕ್ಕಿಗೆ ಹೋಗೋಣ ಅಂತ ಹೋದ್ವಿ. ಅಲ್ಲಂತೂ ತುಂಬ ಜನ, ನೀರು ತುಂಬ ಇತ್ತು. ಅದಕ್ಕೂ ನೋಡೋದಕ್ಕೆ ಸಖತ್ತಾಗಿತ್ತು. ಎಷ್ಟು ಜನ ಅಂದರೆ ಸಂಡೇ ಬೇರೆ ಇತ್ತಲ್ಲ, ತುಂಬ ಜನ ಬಂದಿದ್ದರು. ಅಲ್ಲಿ ಫಿಶ್ ಎಲ್ಲ ಮಾರ್ತಾಯಿದ್ರು. ಫಿಶನ್ನು ತಿನ್ನೋಕ್ಕೂ ತುಂಬ ರಶ್ ಇತ್ತು. ಚೆನ್ನಾಗಿತ್ತೋ ಏನೋ ಗೊತ್ತಿಲ್ಲ. ನಾವು ಅಲ್ಲೇ ಊಟ ಇತ್ತಲ್ಲ, ನಾವೇನು ತಿನ್ನೋಕ್ಕೆ ಹೋಗಲಿಲ್ಲ. ಡೈರೆಕ್ಟು ನಾವು ಇದೆಲ್ಲ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹಾಗೆ ನಮ್ಮ ಅಣ್ಣ ಅದಕ್ಕೆಲ್ಲ ಫೋಟೋಸ್ ತೊಗೊಳ್ತಾಯಿದ್ರು. ಅವ್ರ ಫೋಟೋಸ್ ತೊಗೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನೀರು ಮಾತ್ರ ಸಖತ್ತಾಗಿತ್ತು, ಫುಲ್ಲು ನೀರು ಎಲ್ಲಿ.
ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದಲ್ಲೂ ತುಂಬ ರಶ್ ಇದ್ದರು, ಸಂಡೇ ಅಂತ. ನಾವು ದೇವ್ರನ್ನ ನೋಡಲೇ ಇಲ್ಲ, ಟೈಮ್ ಬೇರೆ ಆಗಿತ್ತಲ್ಲ. ಹಾಗೆ ಹೊರ್ಗಡೆ ಎಲ್ಲ ನಮಸ್ತೆ ಮಾಡಿಕೊಂಡು ಕ್ಯೂ ನಿಂತ್ಕೊಂಡ್ರೆ ಮಕ್ಕಳೆಲ್ಲ ಅಳ್ತಾರೆ ಅಂತ ಹಾಗೆ ಡೈರೆಕ್ಟ್ ಊಟ ಮಾಡ್ಕೊಂಡು ಬಂದ್ವಿ. ಬಂದಾದಮೇಲೆ ಹೊರ್ಗಡೆ ಅಲ್ಲೇ ಬಿಸಿಲಿತ್ತಲ್ಲ, ಸ್ವಲ್ಪ ಐಸ್ ಕ್ರೀಮ್ ತಿನ್ನೋಣ ಅಂತ ಎಲ್ಲರೂ ಕೂತಿದ್ರು ಅಲ್ಲಿ. ನಾನು ಐಶು ಹೋಗಿ ಐಸ್ ಕ್ರೀಮ್ ತೊಗೊಂಡು ಬಂದ್ವಿ. ಎಲ್ಲರಿಗೂ ಐಸ್ ಕ್ರೀಮ್ ತೊಗೊಂಡು ಬಂದೆ. ನಾನು ಯಾವ್ದು ತೊಗೊಂಡು ಬಂದೆ ಅಂದರೆ ನಂದಿನಿ ಐಸ್ ಕ್ರೀಮ್ ತೊಗೊಂಡು ಬಂದೆ. ಯಾಕಂದರೆ ನನ್ನ ಹಸ್ಬೆಂಡ್ಗೆ ನಂದಿನಿ ಆದರೆ ತಿಂತಾರೆ, ಬೇರೆ ಐಸ್ ಕ್ರೀಮ್ ಆದರೆ ಅವ್ರು ಇಷ್ಟಪಡಲ್ಲ. ಅದಕ್ಕೆ ಅಲ್ಲೇ ಒಂದು ನಂದಿನಿ ಪಾರ್ಲರ್ ಥರ ಇತ್ತು, ಅಲ್ಲೇ ಹೋಗಿ ತೊಗೊಂಡು ಬಂದೆ. ಅದು ಎಲ್ಲ ಫ್ಲೇವರ್ಸು ಖಾಲಿ ಆಗಿಬಿಟ್ಟಿತ್ತು, ಇರೋದು ಒಂದೆರಡು ಫ್ಲೇವರ್ ಇತ್ತು, ಅದೇ ತೊಗೊಂಡು ಬಂದೆ. ಆ್ಯಂಡ್ ತಂದು ಎಲ್ಲರಿಗೂ ಕೊಟ್ಟೆ. ಅಪ್ಪ ಯಾವ್ದು ತಗೊಳ್ಳಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಾನು ಯಾವುದೋ ಒಂದು ತಗೋ ಅಂತ ಹೇಳಿದೆ. ನಮ್ಮ ಮಮ್ಮಿಗೆ ಐಸ್ ಕ್ರೀಮ್, ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ನೆಕ್ಸ್ಟ್ ಎದುಗೆ ಅಂತ ಬಿಸ್ಕೆಟ್ ತಂದಿದ್ದೆ. ಅವನಿಗೆ ಬಿಸ್ಕೆಟ್ ಕೊಡೋಕ್ಕೆ ಹೋದರೆ ಅವನು ಈಸ್ಕೊಳ್ಳೇ ಇಲ್ಲ. ನನಗೆ ಬಿಸ್ಕೆಟ್ ಬೇಡ, ಐಸ್ ಕ್ರೀಮ್ ನೋಡ್ಬಿಟ್ನಲ್ಲ, ಐಸ್ ಕ್ರೀಮ್ ಬೇಕು ಬೇಕು ಅಂತಿದ್ದ. ಅವನಿಗೆ ಅಂತ ಒಂದು ಚಿಕ್ಕದು ತಗೊಂಡು ಬಂದಿದ್ದೆ, ಕೊಟ್ಟೆ ಅದನ್ನ. ಇದೇ ಫಸ್ಟ್ ಅವನಿಗೆ ಐಸ್ ಕ್ರೀಮ್ ತಿನ್ನಿಸಿದ್ದು. ನಮ್ಮ ಮಮ್ಮಿಗೆ ಸ್ವೀಟ್ಸ್ ಇಷ್ಟ ಆಗುತ್ತೆ, ಐಸ್ ಕ್ರೀಮ್ ಇಷ್ಟ ಆಗುತ್ತೆ. ನಮ್ಮ ಅಪ್ಪಂಗೂ ಮತ್ತು ನನಗೂ ಸ್ವೀಟ್ಸ್ ಅಷ್ಟೊಂದು ಇಷ್ಟ ಆಗಲ್ಲ. ನಾವೆಲ್ಲ ಜಾಸ್ತಿ ಖಾರ ಇಷ್ಟಪಡ್ತೀವಿ, ಅಂದರೆ ನಾನ್ ವೆಜ್ ಇಷ್ಟ ಆಗುತ್ತೆ. ನಮ್ಮ ಮಮ್ಮಿಗೆ ಆ ಥರ ಎಲ್ಲ ಸ್ವೀಟ್ ಅಂದರೆ ತುಂಬ ಇಷ್ಟಪಡ್ತಾರೆ ಅವರು. ಆದಮೇಲೆ ಅಲ್ಲೇ ಹೋಗ್ಬೇಕಿದ್ರೆ ಹೊಳೆ ಹರಿತಾ ಇತ್ತು, ಅಲ್ಲೂ ಒಂದು ವಿಡಿಯೋ ತಗೊಂಡೆ. ಹಾಗೂ ಐಶು ಅವ್ರು ಫೋಟೋ ತಗೊಳ್ತಾ ಇದ್ದರು. ಇವರೇ ನಮ್ಮಣ್ಣ, ಅವನ ಹೆಸರು ಗುರುರಾಜ್ ಅಂತ. ನಮ್ಮ ಅತ್ತಿಗೆ ಗೊತ್ತಲ್ವ ಐಶು ಅಂತ.
ಏನಿಲ್ಲ, ಚಟ್ನಿ ಚಟ್ನಿ.
ಅಲ್ಲಿಂದ ಬಂದಮೇಲೆ ನಾವು ವೀಡಿಯೋನೇ ಮಾಡಲಿಲ್ಲ. ಇದು ಗುರುವಾರ ನೈಟ್ ನಾನು ಆಫೀಸ್ ಮುಗಿಸ್ಕೊಂಡು ಟ್ರೈನ್ ಇಳ್ದು ಬರ್ತಾ ಇರಬೇಕಾದ್ರೆ ಒಂದು ವೀಡಿಯೋ ತೊಗೊಂಡಿದ್ದು. ಟ್ರೈನ್ ಇಳ್ದು ಬಂದೆ, ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕಾರ್ತಿ ಬಂದಿದ್ದರು. ಅವರು ನಾವು ಒಟ್ಟಿಗೆ ಹೋದ್ವಿ. ಸ್ವಲ್ಪ ಹೂವು ಹಣ್ಣು ಎಲ್ಲ ತೊಗೋಬೇಕಿತ್ತು, ನಾಳೆ ಶುಕ್ರವಾರ ಇತ್ತಲ್ಲ, ಅದಕ್ಕೆ ಪೂಜೆ ಮಾಡೋದಕ್ಕೆ ಅಂತ. ಅಲ್ಲಿ ಮಾರ್ಕೆಟ್ಗೇನು ಹೋಗಲಿಲ್ಲ, ಹೊರ್ಗಡೆನೇ ಹೂವು ಇಟ್ಟಿರ್ತಾರೆ. ಅಲ್ಲೋಗಿ ಹೂವು ತಗೊಂಡು ಹಾಗೆ ಬಾಳೆಹಣ್ಣು ತಗೊಂಡು ಹೊರಟ್ವಿ ಮನೆಗೆ.
ಹೂವು ರೇಟು ಜಾಸ್ತಿ ಆಗಿದೆ. ಆಷಾಢ ಶುಕ್ರವಾರ ಅಂತ ರೇಟು ಜಾಸ್ತಿ ಮಾಡಿದ್ದಾರೆ. 120 ರುಪೀಸ್ ಇತ್ತು. ಆದಮೇಲೆ ಎಲ್ಲ ರೇಟ್ ಜಾಸ್ತಿ. ಇನ್ನೇನೋ ವರಮಹಾಲಕ್ಷ್ಮಿ ಹಬ್ಬ, ಆಷಾಢ ಶುಕ್ರವಾರ ಎಲ್ಲ ಇದೆಯಲ್ಲ, ಅದಕ್ಕೆ ಹೂವು ಹಣ್ಣು ಎಲ್ಲ ರೇಟ್ ಜಾಸ್ತಿ ಹೇಳ್ತಾಯಿದ್ರು. ಮಾರ್ನಿಂಗ್ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ದೇವ್ರ ಮನೆಗೆ ರೆಡಿ ಮಾಡಿದ್ದೀನಿ. ಇವತ್ತು ನಾನು ಉಪ್ಪಿನ ದೀಪ ಹಚ್ಚಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಉಪ್ಪಿನ ದೀಪ ಯಾಕೆ ಹಚ್ಚೋದಂದರೆ, ಅವ್ರ ಮನಸ್ಸಲ್ಲಿ ಏನಾದ್ರು ಸಂಕಲ್ಪ ಮಾಡಿಕೊಂಡು ಅದು ಈಡೇರಲಿ ಅಂತ ಹಚ್ತಾರೆ. ಇಲ್ಲ 5 ವಾರ ಹಚ್ತೀವಿ, ಇಲ್ಲ 3 ವಾರ, 9 ವಾರ ಆ ಥರ ಎಲ್ಲ ಹಚ್ಬೋದು. ನಾನು ಸುಮಾರು ಸಲ ಹಚ್ತಾನೆ ಇರ್ತೀನಿ, ನನಗೆ ತುಂಬ ಒಳ್ಳೆಯದಾಗಿದೆ ಅದರಿಂದ. ಆ್ಯಂಡ್ ಇವತ್ತು ಆಷಾಢ ಶುಕ್ರವಾರ ಇತ್ತಲ್ಲ, ಅದಕ್ಕೆ ಇವತ್ತೇ ಫಸ್ಟ್ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಈ ಉಪ್ಪಿನ ದೀಪನ ಮಹಾಲಕ್ಷ್ಮಿಗೆ ಹಚ್ಚೋದು. ಉಪ್ಪಿನ ದೀಪನ ಯಾವಾಗಲೂ ನಾರ್ಮಲಿ 6 o'clock, 6:30 ಸೂರ್ಯೋದಯ ಆಗೋಕ್ಕೂ ಮುಂಚೆ ಪೂಜೆ ಮಾಡಬೇಕು, ಇಲ್ಲ ಅಂದರೆ ಈವ್ನಿಂಗ್ ಟೈಮ್ ಮಾಡಬೇಕು. ಜನರಲಿ ಯಾವಾಗಲೂ ಮಾರ್ನಿಂಗ್ ಟೈಮೇ ಮಾಡೋದು. ಮಾರ್ನಿಂಗ್ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನನಗಂತೂ ಇದರಿಂದ ತುಂಬ ಒಳ್ಳೆಯದಾಗಿದೆ, ಅದಕ್ಕೆ ನಾನು ಅವಾಗವಾಗ ಮಾಡ್ತಾಯಿರ್ತೀನಿ. ಆ್ಯಂಡ್ ಮಹಾಲಕ್ಷ್ಮಿಗೆ ಶುಕ್ರವಾರನೇ ಇದನ್ನ ಮಾಡಬೇಕು. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕಂದರೆ ನೆಕ್ಸ್ಟ್ ಯಾವಾಗಾದ್ರೂ ಶೇರ್ ಮಾಡ್ಕೊಳ್ತೀನಿ, ಹೇಗೆ ಹೇಗೆ ಮಾಡಬೇಕು ಅಂತ. ಇದನ್ನ ಉಪ್ಪಿನ ದೀಪ ಹಚ್ಚಿದಾಗ ನಾನ್ ವೆಜ್ ಮನೇಲೂ ಮಾಡೋಂಗಿಲ್ಲ ಆ್ಯಂಡ್ ತಿನ್ನೋಂಗೂ ಇಲ್ಲ ಯಾರೂ. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿ, ಅದಕ್ಕೆ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡೋಷ್ಟರಲ್ಲಿ 6:30ನೇ ಆಗಿತ್ತು. ಆವಾಗ ಪೂಜೆ ಮಾಡಿದೆ. ಪೂಜೆ ಮಾಡಾದಮೇಲೆ ಒಂಥರ ಪೀಸ್, ನೆಮ್ಮದಿ ಸಿಗುತ್ತೆ. ಏನಕ್ಕಂದರೆ ಅದು ಮಾರ್ನಿಂಗ್ ಟೈಮ್ ಪೂಜೆ ಮಾಡೋದಂದರೆ ನಂಗೆ ತುಂಬ ಇಷ್ಟ. ನನಗೆ ಲಕ್ಷ್ಮೀ ದೇವಿ ಮತ್ತು ಶಿವ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನನಗೆ ಶುಕ್ರವಾರ ಅಂದರೆ ಒಂಥರ ಏನೋ ಖುಷಿ ಆ್ಯಂಡ್ ಸ್ಪೆಷಲ್. ಬೆಳಗ್ಗೆನೆ ಪೂಜೆ ಮಾಡಿದ್ರೆ ಏನೋ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ. ಆ್ಯಂಡ್ ಇದು ಫೈನಲಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಮ್ಮ ದೇವ್ರ ಮನೆ ಈ ರೀತಿ ಕಾಣಿಸ್ತಾ ಇತ್ತು.
ಫೈನಲಿ ಆಫೀಸ್ಗೆ ರೆಡಿ ಆಗಿದ್ದೀನಿ. ಇವತ್ತೂ ಸ್ಯಾರಿ ಹಾಕೊಂಡು ಹೋಗ್ತಾ ಇದ್ದೀನಿ. ಇವತ್ತೂ ಆಷಾಢ ಶುಕ್ರವಾರ ಇತ್ತಲ್ಲ, ಇವತ್ತು ಯಾವ ಸ್ಯಾರಿ ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇವತ್ತು ಆಳುಗಳು ಬಂದಿದ್ದರು, ಅವ್ರಿಗೆಲ್ಲ ಅಡುಗೆ ಮಾಡಿ ಇವಾಗ ರೆಡಿಯಾಗಿ ಹೊರಡಬೇಕು. ಇನ್ನೂ ತಿಂಡಿ ಮಾಡಿಲ್ಲ, ತಿಂಡಿ ಮಾಡ್ಕೊಂಡು ಹೋಗಬೇಕು.
ಇವತ್ತು ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ಕಾಟನ್ ಸ್ಯಾರಿ. ಆ್ಯಂಡ್ ಸಿಂಪಲಾಗೆ ರೆಡಿ ಆಗಿದ್ದೀನಿ, ಆಫೀಸ್ಗಲ್ವಾ. ನಾವು ಆಫೀಸ್ಗೆ ಹೋಗ್ಬೇಕಿದ್ರೆ ಹಾಗೆ ಊಟ ಕೊಟ್ಬಿಟ್ಟು ಹೋಗೋಣ ಅಂತ ಹೋಗಿದ್ವಿ.
ಆ ಈ ಕೋಸು ಅದ ತೆಂಗಿನ ಮರದ ನ್ಯಾರ್ ಕೊಡ್ದ್ಬಿಟ್ಟು ಅದೊಂದು ಹೊಡಿ ಇದ ಅವ್ನು ಈಚೆಗೆ ಬರೋಗಂಟ ಹೊಸಿ ಹೊತ್ತು ನಿಲ್ಲಿಸ್ಬೇಕಾಯ್ತು.
ಗದ್ದೆಗೆ ಆಳು ಬಂದಿದ್ರಲ್ಲ ಅಲ್ಲಿ.
ಊಟ ಮಾಡ್ಕೊಬಿಟ್ಟಿರಿ ಅಷ್ಟೊತ್ತಿಗೆ.
ಅವನು ರೋಡ್ ಹೊಡಿತಾವನಿಲ್ಲ, ಈಚೆಗೆ ಬರ್ತಾನೆ ತಿರ್ಗಾ. ಯಾವ ನೀರ್ ಬೀಗ್ ಹೊಡಿಬೇಕು ಬರ್ತೀನಿ. ಅದನ್ನೇ ಹೊಡೆದ್ಬಿಟ್ಟು ಈ ವರ್ಷ ಕೋಸ್ ಉಳ್ಕಲಿ. ಈ ನಾನು ಇನ್ನೆರಡು ಪಟ ಹೊಡೆದ್ಬಿಟ್ಟು ಅತ್ತಗೆ ನಳಗ.
ಆಫೀಸಲ್ಲಿ ಮಧ್ಯಾಹ್ನ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೋಗಿದ್ವಿ. ಈವ್ನಿಂಗ್ ಬಂದ್ವಿ. ಆಫೀಸಿಂದ ಬಂದಾದಮೇಲೆ ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ ನಾನು ಮತ್ತು ಹಸ್ಬೆಂಡ್. ಆ್ಯಂಡ್ ಅಲ್ಲೂ ತುಂಬ ರಶ್ ಇತ್ತು ಇವತ್ತು ಆಷಾಢ ಅಂತ. ಆದರೂ ಅಷ್ಟೊಂದು ಕ್ಯೂ ಎಲ್ಲ ಏನಿರಲಿಲ್ಲ, ನಾರ್ಮಲ್ ಜನ ಇದ್ದರು. ಅಲ್ಲಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು ಮದ್ದೂರಮ್ಮನಿಗೆ. ಇದೇ ಮದ್ದೂರಮ್ಮನ ದೇವಸ್ಥಾನ.
ಹ್ಮ್. ಹೌದಾ?
ದೇವಸ್ಥಾನದಿಂದ ಬಂದು ನಾನು ಗೋಬಿ ತಗೊಂಡೆ, ನನ್ನ ಹಸ್ಬೆಂಡ್ ಪಾನಿಪುರಿ ತೊಗೊಂಡ್ರು ಹಾಗೂ ಗುಲಾಬ್ ಜಾಮೂನ್ ತೊಗೊಂಡ್ರು. ಅವ್ರಿಗೆ ಜಾಮೂನ್ ಅಂದರೆ ಇಷ್ಟ, ಅವ್ರಿಗೂ ಸ್ವಲ್ಪ ಸ್ವೀಟ್ ಅಂದರೆ ಇಷ್ಟ ಆಗುತ್ತೆ. ಆದಮೇಲೆ ಒಂದು ಪಾರ್ಸೆಲ್ ತೊಗೊಂಡ್ವಿ. ಕಾರ್ತಿಕ್ ಫ್ರೆಂಡ್ ಗದ್ದೆ ಹತ್ರನೇ ಇದ್ದರು, ಅವ್ರಿಗೆ ಒಂದು ಪಾರ್ಸೆಲ್ ತೊಗೊಂಡು ಹೊರಟ್ವಿ ನಾವು. ಅಲ್ಲಿಂದ ಬಂದ್ವಿ. ಕಾರ್ತಿ ನನ್ನ ಡ್ರಾಪ್ ಮಾಡಿ ಗದ್ದೆ ಹತ್ರ ಸ್ವಲ್ಪ ಕೆಲಸ ಇದೆ ಅಂತ ಹೊರಟ್ರು. ಇಲ್ಲಿ ನೋಡಿ ಮನಿ ಪ್ಲ್ಯಾಂಟ್, ಇದು ನಮ್ಮ ರೂಮಲ್ಲೇ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಅದ್ರ ಲೀವ್ಸ್ ಎಲ್ಲ ತುಂಬ ಸಖತ್ತಾಗಿದೆ. ನಂಗೆ ಆ ಮನಿ ಪ್ಲ್ಯಾಂಟ್ ನೋಡಿದಾಗೆಲ್ಲ ಖುಷಿ ಆಗುತ್ತೆ. ಅದಕ್ಕೇನಿಲ್ಲ, ವೀಕ್ಲಿ ಒನ್ಸ್ ನೀರು ಚೇಂಜ್ ಮಾಡ್ತೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಮ್ಮ ರೂಮಲ್ಲಿ ಒಂದು ಫೋಟೋ ಫ್ರೇಮ್ ಹಾಕಿದ್ದೀವಿ ಅಷ್ಟೇ. ತುಂಬ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ. ನನಗೆ ಜಾಸ್ತಿ ಸಾಮಾನೆಲ್ಲ ಇಟ್ಕೊಂಡು ಗಜಿ ಬಿಜಿಯಾಗಿರೋದು ಇಷ್ಟ ಇಲ್ಲ, ನನಗೆ ಸಿಂಪಲ್ಲಾಗಿರೋದು ಇಷ್ಟ. ಅದಕ್ಕೆ ನಾನು ಜಾಸ್ತಿ ಏನೋ ಸಾಮಾನು ಇಟ್ಕೊಂಡಿಲ್ಲ ನಮ್ಮ ರೂಮಲ್ಲಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕಂತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸು ನೋಡಿ ನನಗೆ ಸಪೋರ್ಟ್ ಮಾಡಿ. Thanks for watching. Bye.